ಹುಡುಕ್ತಾ ಇದ್ದಿದ್ದು?
ಒಂದು ಆರು ವರ್ಷದಿಂದ ಹುಡುಕ್ತಿದ್ದೆ ಸರ್.
ಆರು ವರ್ಷದಿಂದ ಯಾವೂ ಸೆಟ್ ಆಗಿರಲಿಲ್ಲ.
ಆರು ವರ್ಷದಿಂದ. ಸೆಟ್ ಆಗಿ ಒಂದ್ ಎರಡು ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಗಿದೆ.
ಎಂಗೇಜ್ಮೆಂಟ್ ಆದ್ಮೇಲೆ ಕ್ಯಾನ್ಸಲ್ ಆದವು ಎರಡು.
ಹ್ಮ್ ಒಳ್ಳೆ ನಾವ್ ಹಿಂಗೆ ಯೂಟ್ಯೂಬ್ ಅಲ್ಲಿ ಇಲ್ಲಿ ಬೆಂಗಳೂರು ವರ್ಕ್ ಮಾಡೋದಲ್ಲ, ಖಾಲಿ ಕುಂತ ಯೂಟ್ಯೂಬ್ ಚೆಕ್ ಮಾಡಿದಾಗ ಅಮ್ಮಂದು ಗೊತ್ತಾಯ್ತು. ಆವಾಗಿಂದ ಇಲ್ಲಿ ಬರ್ತಾ ಇದ್ದೆ ನಾನು. ಬಂದು ನೋಡ್ಕೊಂಡು ಹಳೆಯ ಮನೇಲಿದ್ದ ಒಮ್ಮೆ ಬಂದೋಗಿದ್ದೆ ಅಷ್ಟೇ. ಬಟ್ ಅದು ಭರವಸೆ ಇದ್ದಿಲ್ಲ, ಆಗುತ್ತೆ ಇಲ್ಲ ಅಂತಂದು ಒನ್ ಟೈಮ್ ಬಂದು ಹೋದೆ. ಆಗಿದ್ದಾಗಲೇ ಹೋಗೋಣ ಅಂತ ಬಂದೆ. ಅಮ್ಮ ಹೇಳಿದ್ರಿಲ್ಲ, ಆರು ಮಂತಲ್ಲಿ ಟೈಮ್ ಕೊಡ್ತೀನಿ ಆಗುತ್ತೆ ಅಂದ್ರೆ. ಅವ್ರು ಹೇಳ್ದಂಗೆ ಜನವರಿ ತಿಂಗಳಲ್ಲಿ ಬಂದಿದ್ದೀನಿ, ಮೇ ತಿಂಗಳಲ್ಲಿ ಮದುವೆ ಆಗಿದೆ. ಇನ್ನೂ ಒಂದು ತಿಂಗಳ ಹೆಚ್ಚಿಗೆ ಇದೆ, ಐದೇ ತಿಂಗಳಲ್ಲಿ ಮದುವೆ ಆಗಿದೆ.
ಅವರೇ ನಿಮ್ಮ ಅಣ್ಣ ಫುಲ್ ಹ್ಯಾಪಿ ಇದ್ದಾರೆ?
ಅವರಿದ್ದಾರೆ, ತಿರುಗಿ ಒಂದು ಪಾಪು ಇದೆ ಇವಾಗ.
ಓಕೆ, ಮಗುನ.
ಅದಕ್ಕೆ ನಾನು ಇಲ್ಲಿ ಬರ್ಬೇಕಂದ್ರೆ ನಮ್ಮ ಮನೇಲಿ ಮೊದ್ಲು ಹೋಗ್ಬಾ ಅಂತಾರೆ ಇಲ್ಲಿ.
ನಿನ್ಗೇನಾದ್ರೂ ಬೇರೆ ಸಮಸ್ಯೆಗಳಿತ್ತು? ನಿನ್ಗೇನಾದ್ರೂ ಒಳ್ಳೇದಾಯ್ತು?
ನನ್ಗೇನಿಲ್ಲ.
ಬರೀ ನಿಮ್ಮ ಅಣ್ಣನ ಸಲುವಾಗಿ.
ನಂಗೆ ನಮ್ಮ ಅಣ್ಣನ ಸಂಬಂಧ ನಾನು ಬಂದಿರೋದು. ಇವಾಗ ನಾನು ಕೆಲಸ ಸಂಬಂಧ ಬಂದಿರೋದು.
ಏನಾಗೈತೆ ಕೆಲಸ ಸಮಸ್ಯೆ?
ಅಲ್ಲಿ ಅಂದ್ರೆ ಇಲ್ಲಿ ಬೆಂಗಳೂರಲ್ಲಿ ಟೂ ಇಯರ್ಸ್ ಒನ್ ಇಯರ್ಸ್ ಅಷ್ಟೇ. ನಾನು ಎಷ್ಟು ಆರು ವರ್ಷದಿಂದ ಇಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ, ಬಟ್ ಎಲ್ಲೇ ಅಪಾಯಿಂಟ್ ಅಂತ ಆಗ್ತಿಲ್ಲ. ಒನ್ ಇಯರ್ ಆಮೇಲೆ ತೆಗಿತಾರೆ, ಮತ್ತೆ ಟೂ ಇಯರ್ಸ್ ತಗೊಂತಾರೆ, ಮತ್ತೆ ತೆಗಿತಾರೆ. ಅದಕ್ಕೆ ಅಮ್ಮ ಈಗ ಎರಡು ವರ್ಷ ಆಯ್ತು ನಾನು ಕೇಳಕತ್ತ, ಆಗತ್ತೆ ಆಗತ್ತೆ. ಅದಕ್ಕೆ ಇದು ಇನ್ನೊಂದು ಮೂರು ತಿಂಗಳಿದೆ. ಅವ್ರು ಹೆಚ್ಚುರಿ ಇಲ್ಲಪ್ಪ, ಇನ್ನೂ ತ್ರೀ ಮಂತ್ಸ್ ಇದೆ ಅಷ್ಟ ಅಂತ ಇದ್ದಾರೆ. ಅದಕ್ಕೆ ನಾನು ಒಂದು ಭರವಸೆ ಮೇಲೆ ಬಂದೆ, ಅಮ್ಮ ಆಗತ್ತೆ ಹೋಗ್ಬಾ ಅಂತ. ಅದಕ್ಕೆ ಯಾಕೊಂಥರ ಹೋದ್ ವಾರದಿಂದ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡು ಈ ವಾರ ಬಂದಿರೋದು.
ಈ ಅಮ್ಮ ಹೇಳಿದ್ಮೇಲೆ ಈಗ ಏನ್ ಅನಿಸ್ತು?
ಬಟ್ ಇಲ್ಲಿ ಮೋಸ ಅಂತ ಏನಿಲ್ಲ, ಆಗತ್ತೆ.
ಹ್ಮ್.
ಬಟ್ ಏನೋ ಸಮಾಧಾನ ಬೇಕು, ತಾಳ್ಮೆ ಬೇಕು ಅಷ್ಟೇ.
ನಿಮ್ಮ ಅಣ್ಣವ್ರ ಹೆಸರು?
ಉಮೇಶ್ ಅಂತ.